ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆ ಜಾರಿಗೆ ಕಾಲ ಕೂಡಿ ಬರ್ತಾ ಇದೆಯಾ? ಹೀಗೆ ಅನ್ಸೋ ಹಾಗೆ ಮಾಡ್ತಾ ಇರೋದು ಉತ್ತರಾಖಂಡ ರಾಜ್ಯ. ಅಲ್ಲಿನ ವಿಧಾನಸಭೆ ಫೆಬ್ರವರಿ 5ನೇ ತಾರೀಕು ವಿಶೇಷ ಅಧಿವೇಶನವನ್ನು ಕರೆದಿದೆ. ಅಲ್ಲಿ ಸಮಾನ ನಾಗರಿಕ ಸಂಹಿತೆಯ ಬಿಲ್ ಮಂಡನೆ ಆಗುತ್ತೆ. ಅದು ಪಾಸ್ ಆದ್ರೆ uniform civil code ಅನ್ನ ಅಳವಡಿಸಿಕೊಂಡ ಭಾರತದ ಎರಡನೇ ರಾಜ್ಯ ಅನ್ನೋ ಹೆಗ್ಗಳಿಕೆಗೆ ಉತ್ತರಾಖಂಡ ಪಾತ್ರ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಇನ್ನಷ್ಟು ರಾಜ್ಯಗಳಿಗೆ ಕೂಡ ವಿಸ್ತರಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಈ ಉತ್ತರಾಖಂಡದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಸಮಾನ ನಾಗರಿಕ ಹಕ್ಕುಗಳನ್ನ ಕೇಂದ್ರ ಸರ್ಕಾರ ಯಾಕೆ ಜಾರಿಗೆ ತರ್ತಾ ಇಲ್ಲ? ಇಷ್ಟಕ್ಕೂ ಈ uniform civil code ಅಲ್ಲಿ ಏನಿದೆ, ಅದರ ಅಗತ್ಯ ಏನು ಅನ್ನೋ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಉತ್ತರಾಖಂಡದ ಸರ್ಕಾರ uniform civil code ಜಾರಿಗೆ ಮುಂದಾಗ್ತಾ ಇದೆ. ಅದಕ್ಕಾಗಿ ಫೆಬ್ರವರಿ 5ನೇ ತಾರೀಕು ಅಲ್ಲಿನ ವಿಧಾನಸಭೆಯ ವಿಶೇಷ ಅಧಿವೇಶನವನ್ನು ಕರೆದಿದ್ದಾರೆ. ಈ ಸಮಾನ ನಾಗರಿಕ ಸಂಹಿತೆಯ ಸಾಧ್ಯಾಸಾಧ್ಯತೆಗಳ ಬಗ್ಗೆ ವರದಿ ಕೊಡೋದಕ್ಕೆ ಮತ್ತು ಸಂಹಿತೆಯ ಕರಡನ್ನು ಸಿದ್ಧಗೊಳಿಸೋದಕ್ಕೆ ಉತ್ತರಾಖಂಡ ಸರ್ಕಾರ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯ ನೇತೃತ್ವದಲ್ಲಿ 5 ಸದಸ್ಯರ ಸಮಿತಿಯೊಂದನ್ನು ರಚನೆ ಮಾಡಿತು. ಆ ಸಮಿತಿ ಫೆಬ್ರವರಿ 2ನೇ ತಾರೀಕು ಸರ್ಕಾರದ ಕೈಗೆ ತನ್ನ ಅಂತಿಮ ವರದಿಯನ್ನು ಕೊಡುತ್ತೆ. ಅದರ ಬೆನ್ನಲ್ಲೇ 5ನೇ ತಾರೀಕು ಅಲ್ಲಿನ ವಿಧಾನಸಭೆಯಲ್ಲಿ ಆ ಬಿಲ್ ಮಂಡನೆ ಕೂಡ ಆಗುತ್ತೆ. ಹಾಗೆ ನೋಡಿದ್ರೆ ಏಕರೂಪ ನಾಗರಿಕ ಸಂಹಿತೆಯ ಜಾರಿ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಕೇಳಿಬಂದದ್ದು 2014ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅವತ್ತಿಗೆ ಬಿಜೆಪಿ ಇದನ್ನು ತನ್ನ ಚುನಾವಣಾ ಪ್ರಣಾಳಿಕೆಯ ಭಾಗವನ್ನಾಗಿ ಮಾಡಿಕೊಳ್ತು. ನಾವು ಅಧಿಕಾರಕ್ಕೆ ಬಂದ್ರೆ ಇಡೀ ದೇಶದಲ್ಲಿ ಏಕರೂಪದ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡ್ತೀವಿ, ಎಲ್ಲರಿಗೂ ಒಂದೇ ಕಾನೂನು, ಸಮಾನ ನ್ಯಾಯ ಅನ್ನೋ ಘೋಷಣೆಯನ್ನು ಅವತ್ತು ಬಿಜೆಪಿ ಮಾಡಿತ್ತು. ಮುಂದೆ 2022ರಲ್ಲಿ ಉತ್ತರಾಖಂಡ ಚುನಾವಣೆಯ ಸಂದರ್ಭದಲ್ಲಿ ಕೂಡ ಬಿಜೆಪಿ ಇದೇ ಸಮಾನ ನಾಗರಿಕ ಸಂಹಿತೆಯ ಬಗ್ಗೆ ಆಶ್ವಾಸನೆಯನ್ನು ಕೊಡ್ತು. ಅಲ್ಲಿನ ಚುನಾವಣೆಯಲ್ಲಿ ಆರಿಸಿ ಬಂದ ಕೂಡಲೇ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ರಂಜನ್ ಪ್ರಕಾಶ್ ದೇಸಾಯಿ ಅವರ ನೇತೃತ್ವದಲ್ಲಿ 5 ಸದಸ್ಯರ ಕಮಿಟಿಯೊಂದನ್ನು ಸರ್ಕಾರ ರಚನೆ ಮಾಡಿತು. ಆ ಸಮಿತಿ ನವೆಂಬರ್ 22ರಂದೇ ವರದಿಯನ್ನು ಕೊಡಬೇಕಿತ್ತು, ಆದರೆ ಅದು ಸಾಧ್ಯ ಆಗಲಿಲ್ಲ. ಮುಂದೆ ಜೂನ್ 23ರಲ್ಲಿ ವರದಿ ಸಲ್ಲಿಕೆಗೆ ಗಡುವು ಕೊಡಲಾಯಿತು, ಆದರೆ ಆಗ ಕೂಡ ಅದನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಅಂದ್ರೆ 2024ರ ಫೆಬ್ರವರಿ 2ನೇ ತಾರೀಕು ಸಮಿತಿ ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದೆ. ಅದಕ್ಕಾಗಿ ಅವರು ಸಾರ್ವಜನಿಕರಿಂದ ಸಲಹೆಗಳನ್ನು ಆಹ್ವಾನಿಸಿದ್ರು. ಸುಮಾರು 2.5 ಲಕ್ಷ ಸಲಹೆಗಳು ಪತ್ರಗಳ ಮೂಲಕ, ಇಮೇಲ್ ಹಾಗೂ ಆನ್ಲೈನ್ ಮಾಧ್ಯಮಗಳ ಮೂಲಕ ಬಂದಿವೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಜನಾಭಿಪ್ರಾಯ ಸಂಗ್ರಹಕ್ಕೆ ಸಮಿತಿ ಕಳೆದ ವರ್ಷ ಸುಮಾರು 38 ಸಾರ್ವಜನಿಕ ಸಭೆಗಳನ್ನು ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೀಗೆ ಜನಾಭಿಪ್ರಾಯ ಸಂಗ್ರಹದ ನಂತರ ಕರಡು ಸಿದ್ಧಗೊಳಿಸಲಾಗಿದ್ದು, ಈಗ ಅದನ್ನ ವಿಧಾನಸಭೆಯಲ್ಲಿ ಮಂಡಿಸಲಾಗ್ತಾ ಇದೆ. ಇನ್ನು ಯಥಾ ಪ್ರಕಾರ ಈ ಸಮಾನ ನಾಗರಿಕ ಸಂಹಿತೆಗೆ ಅಲ್ಲಿನ ಪ್ರತಿಪಕ್ಷ ಕಾಂಗ್ರೆಸ್ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಬಿಜೆಪಿ ಸರ್ಕಾರ ಅಭಿವೃದ್ಧಿಯ ಕಡೆಗೆ ಗಮನ ಕೊಡುವ ಬದಲು ಕೋಮು ಭಾವನೆಗಳನ್ನು ಕೆರಳಿಸುವ ವಿಷಯಗಳಿಗೆ ಮಹತ್ವ ಕೊಡ್ತಾ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದೆ ಅಂತ ಅಲ್ಲಿನ ಕಾಂಗ್ರೆಸ್ಸಿಗರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗೆಳೆಯರೆ, ಈ ರಾಜಕೀಯಗಳನ್ನ ಆರೋಪ ಪ್ರತ್ಯಾರೋಪಗಳನ್ನ ಪಕ್ಕಕ್ಕಿಟ್ಟು uniform civil code ಅಂದ್ರೆ ಏನು ಮತ್ತು ಈಗ ಉತ್ತರಾಖಂಡದಲ್ಲಿ ತರ್ತಾ ಇರೋ ಬಿಲ್ನಿಂದ ಆಗೋ ಬದಲಾವಣೆಗಳೇನು ಅನ್ನೋ ಬಗ್ಗೆ ಇಲ್ಲಿ ನಾವು ಒಂದಷ್ಟು ವಿಷಯಗಳನ್ನು ನೋಡ್ಬಿಡೋಣ.
Uniform civil code ಅಥವಾ ಏಕರೂಪ ನಾಗರಿಕ ಸಂಹಿತೆ ಅಥವಾ ಸಮಾನ ನಾಗರಿಕ ಸಂಹಿತೆ ಈ ದೇಶದಲ್ಲಿನ ಎಲ್ಲ ಜನರಿಗೂ ಒಂದೇ ಕಾನೂನು. ಹಾಗಾದ್ರೆ ಈಗ ನಮ್ಮಲ್ಲಿರೋದು ಎಲ್ಲ ಜನರಿಗೂ ಒಂದೇ ಕಾನೂನು ಅಲ್ವೇ? ಹೌದು, ಕ್ರಿಮಿನಲ್ ಪ್ರಕರಣಗಳಲ್ಲಿ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಇರೋದು ಒಂದೇ ಕಾನೂನೇ. ಆದರೆ ಸಿವಿಲ್ ಪ್ರಕರಣಗಳ ವಿಷಯದಲ್ಲಿ ಹಾಗಿಲ್ಲ. ಅದರಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತರಿಗೆ ಪ್ರತ್ಯೇಕವಾದ ಕಾನೂನುಗಳಿವೆ. ಅದನ್ನು ಬದಲಾಯಿಸಿ ಈ ದೇಶದ ಎಲ್ಲ ಪ್ರಜೆಗಳಿಗೂ ಅನ್ವಯವಾಗುವ ಹಾಗೆ ಒಂದೇ ಸಿವಿಲ್ ಕೋಡನ್ನು ತರಬೇಕು ಅನ್ನೋದು ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕೇಳಿ ಬರ್ತಾ ಇರೋ ಕೂಗು. ನಮ್ಮ ಸಂವಿಧಾನ ರಚನೆ ಆಯ್ತಲ್ಲ, ಆಗ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಹಾಗೆ ನೋಡಿದ್ರೆ ನಮ್ಮಲ್ಲಿ ಹೀಗೆ ಪ್ರತ್ಯೇಕ ಕಾನೂನುಗಳು ಬರೋದಕ್ಕೆ ಕಾರಣವಾಗಿದ್ದು ಬ್ರಿಟಿಷ್ ಆಡಳಿತ. 1935ರಲ್ಲಿ ಅವರು ಭಾರತದ ಹಿಂದೂಗಳಿಗೆ ಹಾಗೂ ಮುಸ್ಲಿಮರಿಗೆ ಪ್ರತ್ಯೇಕ ಕಾನೂನುಗಳನ್ನು ರಚನೆ ಮಾಡ್ತಾರೆ. ಈ ದೇಶವನ್ನ ಮತದ ಆಧಾರದ ಮೇಲೆ ಒಡೆದು ಹಾಕೋ ಸಂಚಿನ ಭಾಗವಾಗಿ ಮುಸ್ಲಿಮರಿಗೆ ಪ್ರತ್ಯೇಕವಾದ ಹಾಗೂ ಶರಿಯಾ ಆಧಾರಿತ ಕಾನೂನುಗಳನ್ನು ಜಾರಿಗೆ ತರಲಾಯಿತು. ವಿವಾಹ ವಿಚ್ಛೇದನ, ದತ್ತು ಸ್ವೀಕಾರ, ಆಸ್ತಿ ಹಕ್ಕುಗಳಲ್ಲಿ ಹಿಂದೂಗಳಿಗೆ ಬೇರೆ, ಮುಸಲ್ಮಾನರಿಗೆ ಬೇರೆ ರೀತಿಯ ಕಾನೂನುಗಳ ರಚನೆ ಆಗುತ್ತೆ. ಇನ್ನು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನಮ್ಮದೇ ಆದ ಸಂವಿಧಾನ ರಚನೆ ಆಯ್ತು ನೋಡಿ. ಆಗ ಈ ಪ್ರತ್ಯೇಕ ಕಾನೂನುಗಳನ್ನು ರದ್ದು ಮಾಡಿ ಏಕರೂಪದ ಮತ್ತು ಸಮಾನ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರಬೇಕು ಅನ್ನೋ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಇತ್ತು. ಆದರೆ ರಾಜಕೀಯ ಒತ್ತಡಗಳದಕ್ಕೆ ಅವಕಾಶವನ್ನು ಕೊಡಲಿಲ್ಲ. ನಮ್ಮಲ್ಲಿ ಬ್ರಿಟಿಷರ ಕಾಲದ ಕಾನೂನುಗಳನ್ನು ಹಿಂದೂಗಳ ವಿಷಯದಲ್ಲೇನೋ ಬದಲಾಯಿಸಲಾಯಿತು. ಹಿಂದೂ ಕೋಡ್ ಜಾರಿಗೆ ಅವತ್ತಿನ ಸರ್ಕಾರ ಉತ್ಸಾಹವನ್ನು ತೋರಿಸ್ತು. ಆ ಮೂಲಕ ಹಿಂದೂ ಮಹಿಳೆಯರ ಹಕ್ಕುಗಳನ್ನು ಕಾಪಾಡೋ ಕೆಲಸ ಏನೋ ನಡೀತು. ಆದರೆ ಅದೇ ಕಾಳಜಿ ಮುಸ್ಲಿಂ ಮಹಿಳೆಯರ ವಿಷಯದಲ್ಲಿ ಸರ್ಕಾರಕ್ಕೆ ಕಂಡು ಬರಲಿಲ್ಲ. ಪಂಡಿತ್ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಮತ್ತು ಅವರ ಮಹಿಳಾ ಬೆಂಬಲಿಗರಿಗೆ ಸಮಾನ ನಾಗರಿಕ ಸಂಹಿತೆಯ ಬಗ್ಗೆ ಆಸಕ್ತಿ ಇತ್ತು, ಸ್ತ್ರೀ ಸಮಾನತೆಯ ಬಗ್ಗೆ ಅವರಿಗೂ ಮನಸ್ಸಿತ್ತು. ಆದರೆ ಆಂತರಿಕ ಒತ್ತಡಗಳದಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಅವತ್ತಿಗೆ ಆ ಒತ್ತಡಗಳು ಎಷ್ಟಿದ್ವು ಅನ್ನೋದು ನಮಗೆ ಅರ್ಥ ಆಗಬೇಕು ಅಂದರೆ ಶಬಾನು ಪ್ರಕರಣದಲ್ಲಿ ಏನಾಯಿತು ಅನ್ನೋದನ್ನು ನಾವು ನೋಡಬೇಕು. ಅವತ್ತು ಮುಸ್ಲಿಂ ಸಮುದಾಯದ ಮೌಲ್ವಿಗಳು ಹಾಗೂ ಮತಗುರುಗಳ ಒತ್ತಡಕ್ಕೆ ಮಣಿದು ಸರ್ಕಾರ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ತೀರ್ಪನ್ನೇ ಬದಲಾಯಿಸಬೇಕಾಗಿ ಬಂತು. ಅದರ ಬಗ್ಗೆ ಈ ಹಿಂದಿನ ವಿಡಿಯೋ ಒಂದರಲ್ಲಿ ವಿವರವಾಗಿ ಹೇಳಿದ್ದೀನಿ. ಅದರ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಗೆಳೆಯರೆ, ಇಲ್ಲಿ ಸಮಾನ ನಾಗರಿಕ ಸಂಹಿತೆ ಅನ್ನೋದರ ಅಗತ್ಯ ಏನಿದೆ? ಈಗ ಎಲ್ಲ ಸರಿಯಾಗಿ ನಡೀತಾ ಇದೆ ಅಲ್ವಾ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಉಂಟಾಗಬಹುದು. ನಮ್ಮಲ್ಲಿ ಲಿಂಗ ಸಮಾನತೆ ಬಗ್ಗೆ, ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ನಾವು ಸಿಕ್ಕ ಸಿಕ್ಕ ವೇದಿಕೆಗಳಲ್ಲೆಲ್ಲ ಭಾಷಣಗಳನ್ನು ಮಾಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಆದರೆ ಈ ದೇಶದಲ್ಲಿ ಎಲ್ಲ ಸಮುದಾಯಗಳಲ್ಲೂ ಇದುವರೆಗೆ ಸ್ತ್ರೀ ಸಮಾನತೆಯನ್ನು ಸಾಧಿಸೋದಕ್ಕಿರಲಿ, ಸ್ತ್ರೀಯರಿಗೆ ಸ್ವಲ್ಪ ಸ್ವಾತಂತ್ರ್ಯ ಹಾಗೂ ಮೂಲಭೂತ ಹಕ್ಕುಗಳನ್ನು ಕೊಡೋದಕ್ಕೆ ಕೂಡ ನಮಗೆ ಸಾಧ್ಯ ಆಗಿಲ್ಲ. ಅದರಲ್ಲೂ ವಿವಾಹದ ವಿಷಯದಲ್ಲಿ ಇವತ್ತಿಗೂ ಒಂದಷ್ಟು ಸಮುದಾಯಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಅನ್ನೋದೇ ಇಲ್ಲ. ಅವರ ವಿಚ್ಛೇದನಗಳು ಅವರಿಗೆ ಅನ್ಯಾಯವನ್ನು ಮಾಡ್ತಾ ಇವೆ. ಕೆಲ ಸಮುದಾಯಗಳಲ್ಲಿ ಬಹುಪತ್ನಿತ್ವಕ್ಕೆ ಅವಕಾಶ ಇದೆ, ಕೆಲ ಸಮುದಾಯಗಳಲ್ಲಿ ಅದು ಕಾನೂನಿನ ಪ್ರಕಾರ ಅಪರಾಧ ಅನ್ನಿಸ್ಕೊಳ್ಳುತ್ತೆ. ಇನ್ನು ವಿವಾಹದ ವಿಷಯಕ್ಕೆ ಬಂದರೆ ನಮ್ಮಲ್ಲಿ ಹೆಣ್ಣು ಮಕ್ಕಳ ವಿವಾಹದ ವಯಸ್ಸು 18 ವರ್ಷ, ಪುರುಷರಿಗೆ 21 ವರ್ಷ ಅಂತ ವಯೋಮಿತಿಯನ್ನು ನಿಗದಿ ಮಾಡಿದ್ದಾರೆ. ಅದಕ್ಕಿಂತ ಕಡಿಮೆ ವಯಸ್ಸಿನ ವಿವಾಹಗಳನ್ನು ಬಾಲ್ಯ ವಿವಾಹಗಳು ಅಂತ ಕರೀತಾರೆ. ಅದು ಅಪರಾಧ ಅನ್ನಿಸ್ಕೊಳ್ಳುತ್ತೆ. ಆದರೆ ಕೆಲ ಸಮುದಾಯಗಳಲ್ಲಿ ಅದು ಅಪರಾಧ ಅಲ್ಲ. ಬಾಲ್ಯ ವಿವಾಹ ಮತ್ತು ಅಪ್ರಾಪ್ತರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ ಕೂಡ ಮತಗಳನ್ನು ನೋಡಿ ಕೆಲ ನ್ಯಾಯಾಲಯಗಳು ವಿಭಿನ್ನ ತೀರ್ಪುಗಳನ್ನು ಕೊಟ್ಟಿರುವ ಉದಾಹರಣೆಗಳಿವೆ. ಅಂದ್ರೆ ಅಲ್ಲಿ ಕೆಲವರಿಗೆ ಬಾಲ್ಯ ವಿವಾಹ ಅವರ ಮತದ ಪ್ರಕಾರ ತಪ್ಪಲ್ಲ, ಅವರಿಗೆ ಪ್ರತ್ಯೇಕ ಕಾನೂನಿದೆ. ಹೀಗಾಗಿ ಅಪ್ರಾಪ್ತ ವಯಸ್ಸಿನ ಬಾಲಕಿಯರಿಗೆ ಅಲ್ಲಿ ಅನ್ಯಾಯ ಆಗ್ತಾ ಇದೆ. ಇನ್ನು ಆಸ್ತಿ ಹಾಗೂ ದತ್ತು ವಿಷಯದಲ್ಲಿ ಕೂಡ ಇಂಥದ್ದೇ ಭಿನ್ನ ಕಾನೂನುಗಳು ಜಾರಿಯಲ್ಲಿವೆ. ಇದು ಒಂದು ದೇಶದ ಎಲ್ಲ ನಾಗರಿಕರು ಸಮಾನ ಅನ್ನೋ ಸಂವಿಧಾನದ ತತ್ವ ಏನಿದೆ ಅದಕ್ಕೆ ತದ್ವಿರುದ್ಧವಾಗಿ ಕಾಣಿಸ್ಕೊಳ್ಳುತ್ತೆ. ಸರಿ, ಹಾಗಾದ್ರೆ ಸಮಾನ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರೋದಕ್ಕಿರೋ ಸಮಸ್ಯೆ ಏನು ಗೆಳೆಯರೆ? ಸಂವಿಧಾನದ ಆರ್ಟಿಕಲ್ 25 ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ಕೊಡುತ್ತೆ. ಅವನು ಅವನ ಮತಗ್ರಂಥಗಳನ್ನು ಅನುಸರಿಸುವ ಹಕ್ಕದು. ಇಲ್ಲಿ ಸಮಾನ ನಾಗರಿಕ ಸಂಹಿತೆಯನ್ನು ಜಾರಿಗೆ ತಂದ್ರೆ ಆರ್ಟಿಕಲ್ 25ರ ಮೂಲಕ ಸಿಗುವ ಧಾರ್ಮಿಕ ಸ್ವಾತಂತ್ರ್ಯ ಏನಿದೆ ಅದರ ಹರಣವಾಗುತ್ತೆ ಅನ್ನೋದು ಕೆಲವರ ವಾದ. ಹಾಗಂತ ನಮ್ಮ ಸಂವಿಧಾನದಲ್ಲಿ ಸಮಾನ ನಾಗರಿಕ ಸಂಹಿತೆಯ ಪ್ರಸ್ತಾಪನೆ ಇಲ್ವಾ? ಖಂಡಿತ ಇದೆ. ಸಂವಿಧಾನದ ಆರ್ಟಿಕಲ್ 44 ಸಮಾನ ನಾಗರಿಕ ಸಂಹಿತೆ ಅಥವಾ uniform civil code ಬಗ್ಗೆ ಹೇಳುತ್ತೆ. ಇಲ್ಲಿ uniform civil code ಅನ್ನೋದು ಫಂಡಮೆಂಟಲ್ ರೈಟ್ ಅಲ್ಲ, ಅದು ರಾಜ್ಯ ನಿರ್ದೇಶಿತ ತತ್ವ, ಅಂದರೆ directive principle of state policy ಅಡಿಯಲ್ಲಿ ಬರುತ್ತೆ. ಹೀಗಾಗಿ ಇದನ್ನು ನ್ಯಾಯಾಲಯಗಳ ಮೂಲಕ ಜಾರಿಗೆ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ವಿಷಯದಲ್ಲಿ ಸಂಸತ್ತು ಮತ್ತು ರಾಜ್ಯಗಳು ಒಮ್ಮತದ ನಿರ್ಧಾರಕ್ಕೆ ಬಂದು ಈ ಕಾನೂನನ್ನು ಜಾರಿಗೆ ತರಬೇಕಾಗತ್ತೆ. ಇಲ್ಲಿ ರಾಜ್ಯಗಳು ಯಾಕೆ ಸಂಸತ್ತೇ ಒಂದು ಬಿಲ್ಲನ್ನು ಮಂಡಿಸಿ ಅದನ್ನು ಪಾಸ್ ಮಾಡಿಬಿಟ್ರೆ ಮುಗಿದು ಹೋಯ್ತಲ್ವಾ? ಹೇಗೂ ಸಂಸತ್ತಿನ ಉಭಯ ಸದನಗಳಲ್ಲಿ ಈಗಿನ ಸರ್ಕಾರಕ್ಕೆ ಬಹುಮತ ಇದ್ದೇ ಇದೆ. ಸೊ ಸಮಾನ ನಾಗರಿಕ ಸಂಹಿತೆಯನ್ನು ಇಷ್ಟೊತ್ತಿಗೆ ಜಾರಿಗೆ ತಂದು ಬಿಡಬಹುದಿತ್ತಲ್ವಾ ಅಂತ ನಿಮಗೆ ಅನ್ನಿಸ್ಬೋದು. ಗೆಳೆಯರೆ, ನಮ್ಮದು ಒಕ್ಕೂಟ ವ್ಯವಸ್ಥೆ. ಇಲ್ಲಿ ಎಲ್ಲ ವಿಷಯಗಳಲ್ಲೂ ಕೇಂದ್ರ ಒಂದು ನಿರ್ಧಾರ ತಗೊಂಡು ಅದನ್ನು ರಾಜ್ಯಗಳ ಮೇಲೆ ಹೇರಿಬಿಡೋದಕ್ಕೆ ಬರೋದಿಲ್ಲ. ಕೆಲ ವಿಷಯಗಳಲ್ಲಿ ರಾಜ್ಯ ಮತ್ತು ಕೇಂದ್ರ ಎರಡೂ ಸರ್ಕಾರಗಳಿಗೆ ಸಮಾನವಾದ ಅಧಿಕಾರವನ್ನು ಕೊಡಲಾಗಿದೆ. ಅಂಥ ವಿಷಯಗಳನ್ನ concurrent list ಗೆ ಸೇರಿಸಿದ್ದಾರೆ. ಈ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಮತ್ತು ಕೇಂದ್ರಗಳಿಗೆ ಪ್ರತ್ಯೇಕ ಕಾನೂನುಗಳನ್ನು ರೂಪಿಸುವ ಸಮಾನ ಅಧಿಕಾರ ಇರುತ್ತೆ. ಸಿವಿಲ್ ಕೋಡ್ ಅನ್ನೋದು concurrent list ಅಲ್ಲಿ ಬರುತ್ತೆ. ಅಂದ್ರೆ ಈ ವಿಷಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಿರ್ಧಾರವನ್ನು ತೆಗೆದುಕೊಳ್ಳುವ ಅಧಿಕಾರ ಇರುತ್ತೆ. ಅಕಸ್ಮಾತ್ ನಾಳೆ ಏನಾದರೂ ಕೇಂದ್ರ ಸರ್ಕಾರ ಕಾಮನ್ ಸಿವಿಲ್ ಕೋಡ್ ಅನ್ನು ಜಾರಿಗೆ ತಂದುಬಿಟ್ರೂ ಕೂಡ ಅದನ್ನು ಒಪ್ಪಿಕೊಳ್ಳದೇ ಇರುವ, ಜಾರಿಗೆ ತರದೇ ಇರುವ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ. ಅವರು ಅವರದ್ದೇ ಆದ ಕಾನೂನುಗಳನ್ನು ಮಾಡಿಕೊಳ್ಳುವ ಅವಕಾಶವನ್ನು ಕೂಡ ಸಂವಿಧಾನ ಕೊಟ್ಟಿದೆ. ಹೀಗಾಗಿ ಇಲ್ಲಿ ಕೇಂದ್ರ ಸರ್ಕಾರ ಒಂದು ಕಾನೂನನ್ನು ಜಾರಿ ಮಾಡಿ ಇಡೀ ದೇಶದ ಮೇಲೆ ಅದನ್ನು ಹೇರಿಬಿಡೋದಕ್ಕೆ ಬರೋದಿಲ್ಲ. ಸೊ ಸಮಾನ ನಾಗರಿಕ ಹಕ್ಕುಗಳನ್ನು ಜಾರಿಗೆ ತರೋದಕ್ಕೆ ಕೇಂದ್ರಕ್ಕೆ ಇದುವರೆಗೆ ಇದೇ ಕಾರಣದಿಂದ ಸಾಧ್ಯ ಆಗಿಲ್ಲ. ಇನ್ನಿಲ್ಲಿ ನಿಮಗೆ ಗೊತ್ತಿರಲೇಬೇಕಾದ ಇನ್ನೂ ಒಂದು ಅಂಶ ಅಂದ್ರೆ ಸಮಾನ ನಾಗರಿಕ ಸಂಹಿತೆ ಈಗಾಗಲೇ ಗೋವಾದಲ್ಲಿ ಜಾರಿಯಲ್ಲಿದೆ. ನಿಮಗೆ ಗೊತ್ತಲ್ಲ, ಗೋವಾ ಅನ್ನೋದು ಬ್ರಿಟಿಷರ ಹಿಡಿತದಲ್ಲಿರಲಿಲ್ಲ, ಅದನ್ನು ಪೋರ್ಚುಗೀಸರು ಆಳ್ತಾ ಇದ್ರು. ಅಲ್ಲಿ ಪೋರ್ಚುಗೀಸ್ ಕಾನೂನುಗಳಿದ್ವು. 1961ರಲ್ಲಿ ಗೋವಾ ಭಾರತದಲ್ಲಿ ವಿಲೀನ ಆಯಿತು. ಅವತ್ತಿನಿಂದಲೂ ಅಲ್ಲಿನ ಸಿವಿಲ್ ಕೋಡ್ ವಿಷಯದಲ್ಲಿ ಪೋರ್ಚುಗೀಸರ ಕಾನೂನುಗಳನ್ನೇ ಉಳಿಸಿಕೊಂಡು ಬರಲಾಗ್ತಾ ಇದೆ. ಹೀಗಾಗಿ ಅಲ್ಲಿ ವಿವಾಹ ವಿಚ್ಛೇದನ, ಆಸ್ತಿ, ದತ್ತು ಮುಂತಾದ ವಿಷಯಗಳಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರಿಗೂ ಕೂಡ ಒಂದೇ ರೀತಿಯ ಕಾನೂನುಗಳು ಅನ್ವಯ ಆಗತ್ವೆ.
ಇನ್ನು ಈಗ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಜಾರಿಗೆ ತರುವ ನಿಟ್ಟಲ್ಲಿ ಉತ್ತರಾಖಂಡ್ ದೊಡ್ಡ ಹೆಜ್ಜೆಯನ್ನು ಇಡ್ತಾ ಇದೆ. ಅಲ್ಲಿ ಸಮಾನ ನಾಗರಿಕ ಸಂಹಿತೆ ಜಾರಿಗೆ ಬಂದರೆ ಯಾವೆಲ್ಲ ಕಾನೂನುಗಳಲ್ಲಿ ಬದಲಾವಣೆ ಆಗತ್ತೆ? ಉತ್ತರಾಖಂಡದಲ್ಲಿ ಬದಲಾಗುವ ಕಾನೂನುಗಳೇನು ಗೆಳೆಯರೆ? ಅಂಥ ದೊಡ್ಡ ಬದಲಾವಣೆ ಏನಾಗೋದಿಲ್ಲ. ಇದು ಯಾರ ಧಾರ್ಮಿಕ ಭಾವನೆಗಳಿಗೂ ಧಕ್ಕೆಯನ್ನೂ ತರೋದಿಲ್ಲ. ಬದಲಾಗ್ತಾ ಇರೋ ಕಾಲಕ್ಕೆ ತಕ್ಕಂತೆ ಕಾನೂನುಗಳಲ್ಲಿ ಕೂಡ ಒಂದಷ್ಟು ಬದಲಾವಣೆಗಳನ್ನು ತರಲೇಬೇಕಾದ ಅಗತ್ಯ ಇರುತ್ತೆ. ಇಲ್ಲಿ ಕೂಡ ವಿವಾಹ ವಿಚ್ಛೇದನ, ಆಸ್ತಿ ಹಕ್ಕು ಮತ್ತು ದತ್ತು ಸ್ವೀಕಾರ ಮುಂತಾದ ಕೆಲವೇ ವಿಷಯಗಳಲ್ಲಿ ಎಲ್ಲರಿಗೂ ಅನ್ವಯವಾಗುವ ಹಾಗೆ ಸಮಾನ ಕಾಯ್ದೆಗಳನ್ನು ಜಾರಿಗೆ ತರಲಾಗ್ತಾ ಇದೆ. ಈಗ ಇಸ್ಲಾಂನಲ್ಲಿ ಬಹುಪತ್ನಿತ್ವ, ಇದ್ದತ್ ಅಂದರೆ ಮುಸ್ಲಿಂ ಮಹಿಳೆಯ ಪತಿಯ ಮರಣ ಅಥವಾ ವಿಚ್ಛೇದನದ ನಂತರ ಮರುವಿವಾಹವಾಗೋದಿಕ್ಕಿರುವ ನಿಬಂಧನೆಗಳು, ಕಾಲಮಿತಿಗಳು, ತಲಾಖ್ ಕೊಟ್ಟ ನಂತರ ಅದನ್ನು ರದ್ದುಪಡಿಸೋದಕ್ಕೆ ನಿಖಾ ಹಲಾಲ್ ಅಂದರೆ ಇನ್ನೊಂದು ಮದುವೆ ಮಾಡ್ಕೋಬೇಕು ಅಥವಾ ಮೌಲ್ವಿಯ ಜೊತೆ ಒಂದು ದಿನಕ್ಕಾಗಿ ಮದುವೆ ಮಾಡ್ಕೋಬೇಕಾದ ಸಂಪ್ರದಾಯಗಳೇನಿವೆ, ಇಂಥ ಪದ್ಧತಿಗಳಿಂದ ಮುಸ್ಲಿಂ ಮಹಿಳೆಯರಿಗಾಗುವ ಅನ್ಯಾಯಗಳನ್ನು ಈ ಕಾನೂನು ತಡೆಯುತ್ತೆ. ಬಹುಪತ್ನಿತ್ವದ ವಿಷಯದಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತರಿಗೆ ಒಂದೇ ರೀತಿಯ ಕಾನೂನಿಲ್ಲಿ ಅನ್ವಯ ಆಗುತ್ತೆ. ಈ ಮೂಲಕ ಮುಸ್ಲಿಂ ಮಹಿಳೆಯರ ಹಕ್ಕುಗಳನ್ನು ಇದು ಕಾಪಾಡುತ್ತೆ. ಹಾಗೆ ಬಾಲ್ಯ ವಿವಾಹಗಳ ವಿಷಯದಲ್ಲಿ ಕೂಡ ಎಲ್ಲರಿಗೂ ಒಂದೇ ಕಾನೂನು ಅನ್ವಯವಾಗುತ್ತೆ. ವಿವಾಹದ ವಯಸ್ಸನ್ನು ಸ್ತ್ರೀಯರಿಗೆ 18 ವರ್ಷ, ಪುರುಷರಿಗೆ 21 ವರ್ಷಕ್ಕೆ ನಿಗದಿ ಮಾಡಲಾಗ್ತಾ ಇದೆ. ಇನ್ನು ಮುಂದೆ ಮುಸ್ಲಿಮರು ಕೂಡ ಬಾಲ್ಯ ವಿವಾಹಗಳನ್ನು ಮಾಡೋದಕ್ಕೆ ಅವಕಾಶವಿಲ್ಲದ ಹಾಗೆ ಈ ಕಾನೂನು ನೋಡಿಕೊಳ್ಳುತ್ತೆ. ಇನ್ನು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಅನ್ನೋ ಹಾಗೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಗಳ ಬಗ್ಗೆ ಕೂಡ ಈ ಯೂನಿಫಾರ್ಮ್ ಸಿವಿಲ್ ಕೋಡಲ್ಲಿ ಕಾನೂನನ್ನು ರೂಪಿಸಲಾಗ್ತಾ ಇದೆ. ಮದುವೆಯ ಬಂಧನಕ್ಕೆ ಒಳಗಾಗದೆ ಜೊತೆಯಲ್ಲಿರ ಬಯಸುವ ಸ್ತ್ರೀ ಪುರುಷರು ತಮ್ಮ ಸಂಬಂಧದ ಬಗ್ಗೆ ಕಾನೂನುಬದ್ಧ ಪ್ರಾಧಿಕಾರದ ಗಮನಕ್ಕೆ ತರಬೇಕು. ಹಾಗೆ ತಾವು ಬೇರೆಯಾಗುವ ಸಂದರ್ಭದಲ್ಲಿ ಬಿಡುಗಡೆಯ ವಿಷಯವನ್ನು ಕೂಡ ಪ್ರಾಧಿಕಾರದ ಗಮನಕ್ಕೆ ತರಬೇಕಾಗತ್ತೆ. ಇದರಿಂದ ಆಗೋ ದೊಡ್ಡ ಉಪಕಾರ ಏನು ಗೊತ್ತಾ? ಈಗ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಗಳನ್ನು ಇಟ್ಕೊಂಡು ನಾಳೆ ಅದು ಬೇಡ ಅನ್ನಿಸಿದಾಗ ಬೇರೆಯಾಗೋ ಸಂದರ್ಭದಲ್ಲಿ ಅತ್ಯಾಚಾರದ ಸುಳ್ಳು ಪ್ರಕರಣಗಳು ದಾಖಲಾಗ್ತಾ ಇವೆಯಲ್ಲ, ಅದು ಇದರಿಂದ ತಪ್ಪಿದ ಹಾಗಾಗುತ್ತೆ ಮತ್ತು ಇಲ್ಲಿ ಪುರುಷರ ಹಕ್ಕುಗಳನ್ನು ಕೂಡ ಕಾಪಾಡಿದ ಹಾಗಾಗತ್ತೆ. ಲಿಂಗ ಅಸಮಾನತೆಯನ್ನು ತೊಡೆದು ಹಾಕೋದ್ರಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತೆ ಅಂತ ಭಾವಿಸಲಾಗ್ತಾ ಇದೆ. ಗೆಳೆಯರೆ, ಫೆಬ್ರವರಿ 5ನೇ ತಾರೀಕು ಈ ಮಸೂದೆ ಉತ್ತರಾಖಂಡದಲ್ಲಿ ಮಂಡನೆ ಆಗುತ್ತೆ. ಆ ನಂತರ ಗುಜರಾತ್ ಹಾಗೂ ಅಸ್ಸಾಂ ರಾಜ್ಯಗಳು ಕೂಡ ಈ ಹಾದಿಯಲ್ಲಿ ಹೆಜ್ಜೆ ಹಾಕುವ ಸಾಧ್ಯತೆ ಇದೆ. ಈ ಹಿಂದೆ ಅಂದರೆ 2022ರಲ್ಲೇ ಗುಜರಾತ್ ಕೂಡ ಇದಕ್ಕಾಗೊಂದು ಕಮಿಟಿಯನ್ನು ರಚನೆ ಮಾಡಿದೆ. ಅದರ ವರದಿ ಇನ್ನೂ ಬರಬೇಕಿದೆ. ಹಾಗೆ ಅಸ್ಸಾಂನ ಮುಖ್ಯಮಂತ್ರಿ ಕೂಡ ಸಾಕಷ್ಟು ದಿನಗಳಿಂದ ಈ ಬಗ್ಗೆ ಹೇಳ್ತಲೇ ಇದ್ದಾರೆ. ಉತ್ತರಾಖಂಡದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿ ಮತ್ತು ಪರಿಣಾಮಗಳನ್ನು ನೋಡಿ ಬಹುಶಃ ಇನ್ನಷ್ಟು ರಾಜ್ಯಗಳು ಈ ವಿಷಯದಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳುವ ಸಾಧ್ಯತೆ ಇರುತ್ತೆ. ಅದಾದ ನಂತರ ಕೇಂದ್ರ ಕೂಡ ಈ ಬಗ್ಗೆ ಗಮನ ಹರಿಸಬಹುದು. ಇದು ಗೆಳೆಯರೆ, ಉತ್ತರಾಖಂಡದಲ್ಲಿ ಜಾರಿಯಾಗ್ತಾ ಇರುವ ಸಮಾನ ನಾಗರಿಕ ಸಂಹಿತೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.